ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಿಮ್ಗೇನಾದ್ರು ಕಿಂಚಿತ್ತು ರಾಜ್ಯ ಸರ್ಕಾರದ ಬಗ್ಗೆ, ರಾಜ್ಯದ ಜನರ ಬಗ್ಗೆ, ರಾಜ್ಯದ ಒಡನಾಟದ ಬಗ್ಗೆ, ಈ ರಾಜ್ಯವನ್ನು ಎಲ್ಲ ಒಂದು ಕಡೆ ಮುಂದುವರಿಸ್ಕೊಂಡು ಹೋಗಬೇಕು, ಒಂದು ವಿಶಾಲವಾದ ಮನೋಭಾವನೆಯಿಂದ ಅಭಿವೃದ್ಧಿಯತ್ತ ಕೊಂಡೊಯ್ಬೇಕು ಅನ್ನೋದಿದ್ದರೆ ಇದನ್ನು ಇನ್ನೂ ಕೂಡ ಸರಳೀಕರಣ ಮಾಡಿ. ತಕ್ಷಣ ನೀವು ಕೊಟ್ಟಿದ್ದೀರಲ್ಲ ಈ ಮಾಹಿತಿ, ಯಾವ ಅಧಿಕಾರಿ ಕೊಟ್ಟಿದ್ದಾನೆ ಅವರಿಗೆ ಗೊತ್ತಿಲ್ಲ, ಯಾವ ಅಧಿಕಾರಿಗಳು ನೇಮಕ ಮಾಡಿದ್ದೀರಿ ಅವರಿಗೆ ಪೂರ್ತಿ ಗೊತ್ತಿಲ್ಲ. ದಿವಂಗತ ದೇವರಾಜ ಅರಸು ಅವರ ಹೆಸರನ್ನು ಹಾಕ್ಕೊಂಡು ಎಲ್ಲ ಒಂದು ಕಡೆ ನೀವು ಮಾಡ್ತಾ ಇರ್ತಕ್ಕಂಥದ್ದು ಇದು ಶೋಭೆ ತರ್ತಕ್ಕಂಥದ್ದಲ್ಲ. ನಾನು ನೋಡಿರಲಿಲ್ಲ. ಸುಮಾರು 9:20ರಿಂದ ಇಲ್ಲಿವರೆಗೂ ಸುಮಾರು ಅಧಿಕಾರಿಗಳು ನನ್ನ ಜೊತೆಲಿ ಇವತ್ತು ಚರ್ಚೆ ಮಾಡಿದೆ, ನೋಡಿದೆ. ನನ್ನ ಕೈಲೇ ಮಾಹಿತಿಯನ್ನು ಅವ್ರು ಕೇಳ್ತಕ್ಕಂಥ ಅನಾವಶ್ಯಕವಾಗಿ ಬೇಡದೇ ಇರ್ತಕ್ಕಂಥ ಬಹುತೇಕ ವಿಚಾರಗಳನ್ನು ನೀವು ತೋರಿಸ್ ಅಥವಾ ಹಾಕಿ ಜನರನ್ನು ಗೊಂದಲ ಮಾಡಿ, ಏ ಇವನಾರಪ್ಪ ಇವನು, ನಾವು ದುಡಿಯೋರು, ನಾವು ಜೀವನ ಮಾಡೋರು, ನಮ್ಮನ್ನು ಕೇಳೋದಕ್ಕೆ ಬೇರೆ ಬೇರೆ ಎಲ್ಲ ಇಲಾಖೆಗಳಿವೆ, ಬೇರೆ ಬೇರೆ ಇದೆಲ್ಲ ಇದೆ, ಸಿಸ್ಟಮ್ಗಳಿದೆ, ಇದನ್ನೆಲ್ಲ ಈತ ದಾರಿಲಿ ಹೋಗೋ ಮಾರಿ ಅಂದರೆ ಊರಿಗೆ ಮನೆ ಗಂಟೆ ಯಾಕೆ ಬಂದೆ ಅಂತ ಅನ್ನೋ ಮಟ್ಟಕ್ಕೆ ದಾರಿಲಿ ಹೋಗೋ ಪಿಶಾಚಿನ ನೀವು ಎಲ್ಲರ ಮನೆಗೆ ಕಳಿಸಿ ಯಾವುದೇ ಮಾಹಿತಿ ಇಲ್ದಿರ ನೀವು ಮಾಡ್ತಾ ಇದ್ದೀರಲ್ಲ, ಇದನ್ನು ಮಾಡಬೇಕು ಅಂದರೆ ಕನಿಷ್ಠ 6 ತಿಂಗಳು ಬೇಕು. 6 ತಿಂಗಳು ಮಾಡಿದ್ರು ಕೂಡ ಇದು ಮಾಡೋಕ್ಕಾಗೋದಿಲ್ಲ. ಕೇವಲ 8-10 ದಿವಸದಲ್ಲಿ ಮುಗಿಸ್ತೀನಿ, 15 ದಿವಸದಲ್ಲಿ ಮುಗಿಸ್ತೀನಿ ಅಂತ ಒತ್ತಡ ತಂದು ಮಕ್ಕಿಕ ಮಕ್ಕಿ ಅವ್ರು ಮಾಡಿ ಮತ್ತೆ ಇನ್ನೊಂದು ಕಾಂತರಾಜ್ ಸಮಿತಿ ಅನ್ನೋದಕ್ಕಿಂತ ಹೆಚ್ಚಾಗಿ ವರ್ಷ ಆಯ್ತದೆ ಇದು. ಇದು ನಿಮಗೆ ಶೋಭೆ ತರೋದಲ್ಲ. ದಯವಿಟ್ಟು ತಕ್ಷಣವೇ ಇದಕ್ಕೆ ಒಂದು ತಾಂತ್ರಿಕ ಸಮಿತಿಯನ್ನು, ತಂಡವನ್ನು ಮಾಡಿ. ಆ ತಾಂತ್ರಿಕ ತಂಡ ಯಾವುದಕ್ಕೋಸ್ಕರ ನೀವು ಮಾಡ್ತಾ ಇದ್ದೀರಿ? ನಿಮ್ಮ ಉದ್ದೇಶ ಏನು? ಜಾತಿ ಮಾಡಬೇಕು. ಜಾತಿ ಬಿಟ್ಟರೆ ಬಾಕಿದೇನು ನಿಮ್ಗೆ ಅವಶ್ಯಕತೆ ಇಲ್ಲ. ಇಲ್ಲಿ ಯಾರು ಮಾಹಿತಿಯನ್ನು ನೀವು ಕೊಡೋ ಇದ್ರೊಳಗೆ ಮತ್ತೊಂದ್ರಲ್ಲಿ ಮಾಡೋಕ್ಕಾಗ್ತಾ ಇಲ್ಲ. ಯಾರ ಬಗ್ಗೆ ಟೋಪಿ ಇಡಬೇಕು, ಯಾರಿಗೆ ಹೂವು ಇಡಬೇಕು, ಯಾರು ಮೋಸ ಮಾಡಬೇಕು, ಯಾವ ಸಮಾಜಕ್ಕೆ ಅನ್ಯಾಯ ಮಾಡಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಈಗಾಗಲೇ ಇದೆ. ಅದು ಬೇಡ ಅನ್ನೋದಾದರೆ ಆ ತಾಂತ್ರಿಕ ಸಮಿತಿಯನ್ನು ನೇಮಕ ಮಾಡಿ. ನಿಮ್ಗೆ ಗೌರವ ಅನ್ನೋದಕ್ಕಿಂತ ಹೆಚ್ಚಾಗಿ Siddaramaiah ನವರ ಕಾರ್ಯವೈಖರಿ ಪ್ರಾಯಶಃ ಇವು ನಿಮ್ಮವರೇ ಮಾತನಾಡೋ ಪರಿಸ್ಥಿತಿಗೆ ಬಂದಿದ್ದಾರೆ. ಇದನ್ನು ಬೀದಿ ಬೀದಿಯಲ್ಲೂ ಕೂಡ ಮಾತನಾಡೋ ಪರಿಸ್ಥಿತಿಗೆ ಬಂದಿದ್ದಾರೆ. ನಾನು ಒಬ್ಬ ಸ್ನೇಹಿತನಾಗಿ ನಿಮಗೆ ವಿನಂತಿ ಮಾಡ್ತೀನಿ, ಇದು ನಿಮಗೆ ಶೋಭೆ ತರೋದಲ್ಲ. ನೀವು ಎಷ್ಟು ಮಟ್ಟಿಗೆ ಅದನ್ನು ಸರ್ಕಸ್ ಮಾಡಿದಿರೋ, ಎಕ್ಸಸೈಸ್ ಮಾಡಿದಿರೋ, ಅದ್ರ ಬಗ್ಗೆ ಗಮನ ಹರಿಸಿದ್ದೀರೋ, ಅದನ್ನು ಯಾವ ರೀತಿ ನೀವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಿರೋ, ತಿಳ್ಕೊಂಡಿದ್ದೀರೋ ಗೊತ್ತಿಲ್ಲ. ದಯವಿಟ್ಟು ನೀವು ತಿಳ್ಕೊಳ್ತೀರಾ, ಇನ್ನೊಬ್ರು ಕೊಟ್ಟಂಥ ಅದನ್ನು ಮಕ್ಕಿಕ ಮಕ್ಕಿ ಏನು ನೀವು ಮಾಡ್ತಾ ಇದ್ದೀರಿ, ಇದು ನೀವು ಏನೇ ಮಾಡಿದ್ರು ಕೂಡ ಈ ರೀತಿಯಾಗಿ ಮಾಡೋಕೆ ಹೋದರೆ ಒಂದು ವರ್ಷ ಆದರೂ ಕೂಡ ನೀವು ಮಾಡೋಕ್ಕಾಗೋದಿಲ್ಲ. ಕನಿಷ್ಠ 6 ತಿಂಗಳು ಬೇಕಾಗ್ತದೆ. ಇವೆಲ್ಲವನ್ನು ಕೂಡ ರದ್ದುಪಡಿಸಿ ಯಾವ ಉದ್ದೇಶಕ್ಕೋಸ್ಕರವಾಗಿ ನೀವು ಇದನ್ನು ಮಾಡಬೇಕು ಅಂತ ಇದ್ದೀರೋ ಆ ಉದ್ದೇಶ ಏನಿದೆ ಎರಡೆರಡು ಮಾತಲ್ಲಿ ಮುಗಿದೋಯ್ತದೆ.